ಇವತ್ತು ಭಾರತ ದೇಶದಲ್ಲಿ 5 ಕ್ರಿಟಿಕಲ್ ಟೆಕ್ನಾಲಜಿ ಪ್ರಪಂಚದಲ್ಲಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನೊಂದು ಕ್ವಾಂಟಮ್ಮು, ಇನ್ನೊಂದು ಸೆಮಿ ಕಂಡಕ್ಟರು, ಸ್ಪೇಸ್ ಟೆಕ್ನಾಲಜಿ ಮತ್ತು ಬಯೋಟೆಕ್ನಾಲಜಿ. ಈ 5 ಸ್ಕಿಲ್ ಏನು ಕ್ರಿಟಿಕಲ್ ಟೆಕ್ನಾಲಜೀಸ್ ಅಂತಾರೆ, ಅದರಲ್ಲಿ ಭಾರತ 9ನೇ ಸ್ಥಾನದಲ್ಲಿದೆ. ಇವತ್ತು ಉದ್ಯೋಗ ಇಲ್ಲ ಅಂತಿಲ್ಲ, ಉದ್ಯೋಗ ಇದೆ, ಆದರೆ ಕ್ವಾಲಿಟಿ ಇಂಜಿನಿಯರ್ಸು ಆ ಕ್ರಿಟಿಕಲ್ ಟೆಕ್ನಾಲಜೀಸ್ ಏರಿಯಾನಲ್ಲಿ ಇಂಜಿನಿಯರ್ಸ್ ಇಲ್ಲ ಅಂತಿದ್ದಾರೆ.
ಇಂಜಿನಿಯರು ಓದಿರೋದಕ್ಕೂ ಅವನು ವರ್ಕ್ ಮಾಡ್ತಿರೋದಕ್ಕೂ ಅವನ ಎಕ್ಸ್ಪರ್ಟೈಸೇಷನ್, ಅವನು ಕಲ್ತಿರೋ ಸ್ಕಿಲ್ಗೂ ಮ್ಯಾಚ್ ಆಗ್ತಾಯಿಲ್ಲ. ಇವಾಗ ರಿಸಲ್ಟ್ಸು ಎಷ್ಟೋ ಒಂದು ತಿಂಗ್ಳಿಗೆ ಆಗ್ತಾಯಿತ್ತು, ಒನ್ ವೀಕ್ ಆಗಿತ್ತು, ಒನ್ ಡೇ ಆಯಿತು, 1 ಅವರಲ್ಲಿ ರಿಸಲ್ಟ್ಸ್ ಡಿಕ್ಲೇರ್ ಆಗ್ತಾಯಿದೆ with digitalisation of the paper valuation ಎಲ್ಲನೂ. It's a first of its kind. Karnataka ಅಲ್ಲಿ ನಮ್ಮ VTU ಅನ್ನೋದು ಒಂದು ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿ ಆಗಿದೆ.
Good morning to everybody. I hereby declare the 24th graduation ceremony of AMC Engineering College open.
Thank you so much, sir. Thank you.
AMC Engineering ಕಾಲೇಜಿನಲ್ಲಿ ಇವತ್ತು 24ನೇ ಗ್ರ್ಯಾಜುಯೇಷನ್ ಡೇ ನಡೀತು. ಆ ಕಾರ್ಯಕ್ರಮದಲ್ಲಿ ನಾನು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸುಮಾರು 1000 ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ಗೆ ಸರ್ಟಿಫಿಕೇಟ್ಗಳನ್ನು ನೀಡುವುದರ ಮೂಲಕ ಈ ಕಾಲೇಜು ಅತ್ಯಂತ ಯಶಸ್ವಿಯಾಗಿ 25-30 ವರ್ಷಗಳ ಮುನ್ನಡೆಯನ್ನು ಪಡೆದಿದೆ. ಈ ಕಾಲೇಜು ಈಗಾಗಲೇ ಅಟಾನಮಸ್ ಸ್ಟೇಟಸನ್ನು ಪಡೆದಿದೆ. ಈ ವರ್ಷದಿಂದ ಅವರು ಅಟಾನಮಸ್ ಸ್ಟೇಟಸ್ ಪಡೆದಿರೋದ್ರಿಂದ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇಲ್ಲಿ ಮಕ್ಕಳಿಗೆ, ಇಲ್ಲಿಯ ಓದುವ ಮಕ್ಕಳಿಗೆ ಒಳ್ಳೆಯ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
ಸರ್, ತಾವು ಹೇಳಿದ್ರಿ ಪದವಿಯನ್ನು ಮುಗಿಸಿದ್ದಾರೆ ಅವರು. ಪದವಿ ಮುಗಿದ ತಕ್ಷಣ ನೀವು ಕೆಲಸ ಸರ್ಚ್ ಮಾಡಬೇಡಿ, ಮೊದಲು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಹೇಳಿ.
ಸ್ಕಿಲ್ಲನ್ನು ನೀವು ಸ್ಕಿಲ್ ಅಕ್ವೈರ್ ಮಾಡಬೇಕು. ಇವತ್ತು ಭಾರತ ದೇಶದಲ್ಲಿ 5 ಕ್ರಿಟಿಕಲ್ ಟೆಕ್ನಾಲಜಿ ಪ್ರಪಂಚದಲ್ಲಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನೊಂದು ಕ್ವಾಂಟಮ್ಮು, ಇನ್ನೊಂದು ಸೆಮಿ ಕಂಡಕ್ಟರು, ಸ್ಪೇಸ್ ಟೆಕ್ನಾಲಜಿ ಮತ್ತು ಬಯೋಟೆಕ್ನಾಲಜಿ. ಈ 5 ಸ್ಕಿಲ್ ಏನು ಕ್ರಿಟಿಕಲ್ ಟೆಕ್ನಾಲಜೀಸ್ ಅಂತಾರೆ, ಅದರಲ್ಲಿ ಭಾರತ 9ನೇ ಸ್ಥಾನದಲ್ಲಿದೆ. ಅಮೆರಿಕ ಮೊದಲನೇ ಸ್ಥಾನದಲ್ಲಿದೆ, ಚೈನಾ 2ನೇ ಸ್ಥಾನದಲ್ಲಿದೆ. ನಾವು ಮೊದಲನೇ ಸ್ಥಾನಕ್ಕೆ ಹೋಗುವಂಥ ಪ್ರಯತ್ನ ಪಡಿಬೇಕು ಅಂತಂದರೆ ಹೆಚ್ಚು ಮಕ್ಕಳು ಆ ಟೆಕ್ನಾಲಜಿಯಲ್ಲಿ ಸ್ಕಿಲ್ಲನ್ನು ಅಕ್ವೈರ್ ಮಾಡಬೇಕು.
ಇವತ್ತು ಉದ್ಯೋಗ ಇಲ್ಲ ಅಂತಿಲ್ಲ, ಉದ್ಯೋಗ ಇದೆ, ಆದರೆ ಕ್ವಾಲಿಟಿ ಇಂಜಿನಿಯರ್ಸು ಆ ಕ್ರಿಟಿಕಲ್ ಟೆಕ್ನಾಲಜೀಸ್ ಏರಿಯಾನಲ್ಲಿ ಇಂಜಿನಿಯರ್ಸ್ ಇಲ್ಲ ಅಂತಿದ್ದಾರೆ. ಅದನ್ನು ಪಡೆಯೋದಕ್ಕೋಸ್ಕರ VTU ತನ್ನ ಎಲ್ಲ ಸ್ಕಿಲ್ ಸೆಂಟ್ರ್, ಎಲ್ಲ ಸೆಂಟ್ರ್ಗಳಲ್ಲೂ ಈ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ನ ಯಶಸ್ವಿಯಾಗಿ ಸ್ಥಾಪಿಸಿದೆ ಮತ್ತು ಆ ಸ್ಕಿಲ್ಲನ್ನು ಪಡೆಯೋದಕ್ಕೆ ಮಕ್ಕಳಿಗೆ ಸಹಾಯ ಮಾಡೋಕ್ಕೆ ಅತ್ಯಂತ ಕಡಿಮೆ ದರದಲ್ಲಿ ಅವರಿಗೆ ಈ ಸ್ಕಿಲ್ ಟ್ರೈನಿಂಗನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಸರ್, VTU regional ಸೆಂಟರ್ನ ಹೇಗೆ ನೀವು ರಿಸರ್ಚ್ ಸೆಂಟರಾಗಿ ಯೂಸ್ ಮಾಡಿದ್ರೆ, ಸೊ ಈ ಸ್ಟೂಡೆಂಟ್ಸ್ಗಳಿಗೆ ಹೇಗೆ ಯೂಸ್ ಆಗುತ್ತೆ ಸರ್?
VTU research ಸೆಂಟ್ರ್ನಲ್ಲಿ ಸ್ಟೂಡೆಂಟ್ಸ್ಗಳಿಗೇನು ನಾನು ಬೆಂಗಳೂರು ನಾಗರ್ಬಾವಿನಲ್ಲಿ ಮಾಡಿದ್ದೀನಿ. ವಿದ್ಯಾರ್ಥಿಗಳು ಯಾರೇ ರಿಸರ್ಚ್ ಮಾಡ್ತೀವಿ ಅಂತ ಬಂದರೆ ನಾವು ಅವರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ತೀವಿ ಮತ್ತು ನಮ್ಮಲ್ಲಿ ಸ್ಪೇಸನ್ನು ಕೊಡ್ತೀವಿ. 18 ತಿಂಗಳುಗಳ ಕಾಲ ಅವರಿಗೆ ಫ್ರೀ ಸ್ಪೇಸ್ ಕೊಡ್ತೀವಿ, ಚೇರ್ಸ್ ಅಂತ ಹೇಳ್ತೀವಿ. ಏನು 18 ತಿಂಗಳು ಫ್ರೀ ಸ್ಪೇಸ್ ಕೊಟ್ಟು ಅವರು ಮುಂದೆ ಅವರ ಕಂಪನಿಯಲ್ಲಿ ನಾವು 1% ಈಕ್ವಿಟಿಯನ್ನು ಕ್ಲೈಮ್ ಮಾಡ್ತೀವಿ.
ಇವತ್ತು ನಾವು AMC engineering college graduation ಸೆರೆಮನಿಯಲ್ಲಿದ್ದೀವಿ. ಇವತ್ತು ವೈಸ್ ಚಾನ್ಸಲರ್ ಅವರು ಪ್ರೊಫೆಸರ್ ವಿದ್ಯಾಶಂಕರ್ ಅವರು ಬಂದು ನಮ್ಮನ್ನು ಸ್ಟೂಡೆಂಟ್ಸ್ನೆಲ್ಲ ಆಶೀರ್ವಾದನ ಮಾಡಿದ್ದಾರೆ. ಸೊ ಅದು ಯೂನಿವರ್ಸಿಟಿ ಏನೇನು ಯೋಜನೆಗಳನ್ನ ಹಾಕ್ಕೊಂಡಿದೆ, ಮುಂದಕ್ಕೆ ಯಾವ ಟೈಪ್ ಆಫ್ ಟೆಕ್ನಾಲಜಿನೇ ನಾವು ಇಂಪ್ಲಿಮೆಂಟ್ ಮಾಡಬೇಕು, ಈ ಸ್ಟೂಡೆಂಟ್ಸು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಔಟ್ಸೈಡು ಕಾಲೇಜಿಂದ ಮುಗಿಸ್ಕೊಂಡು ಎಜುಕೇಷನ್ ಮುಗಿಸ್ಕೊಂಡು ಬರೋರಿಗೆಲ್ಲ ಕೆಲಸಗಳಿಲ್ಲ ಅಂತ ಅನ್ನೋದು ಎಲ್ಲ ಪೇಪರ್ಸಲ್ಲಿ ನಾವು ನೋಡ್ತಿರ್ತೀವಿ. ಬಟ್ ಆಗ that is not a correct. ಅದು ಎಲ್ಲೆಲ್ಲಿ ಕ್ಯಾಂಡಿಡೇಟ್ಸು ಒರಿಜಿನಲ್ಲಾಗಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನ್ಯೂ ಟೆಕ್ನಾಲಜಿ ಎಜುಕೇಷನ್ ಜೊತೆಗೆ ನ್ಯೂ ಟೆಕ್ನಾಲಜಿನೇ ಅಡಾಪ್ಟ್ ಮಾಡ್ಕೋಬೇಕು. ಈ ಸ್ಟೂಡೆಂಟ್ಸ್ ಎಲ್ಲ ಯಾರ್ಯಾರು ಕಷ್ಟಪಟ್ಟು ಒಳ್ಳೆಯ ಐಡಿಯಾ ಮಾಡಿ ಸ್ಕಿಲ್ ಡೆವಲಪ್ಮೆಂಟ್ ಆಗಲಿ, ಎಜುಕೇಷ್ನಲ್ಲಿ ತುಂಬ ಇಂಟ್ರೆಸ್ಟ್ ತೋರಿಸಿ ಅವರೆಲ್ಲ ಮುಂದಕ್ಕೆ ಮಾಡಬೇಕು ಅಂದರೆ ಇಂಥ ಇನ್ಸ್ಟಿಟ್ಯೂಷನ್ಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈಗಾಗಲೇ ಹೇಳಿದಾಗೆ ನಮ್ಮ ವೈಸ್ ಚಾನ್ಸಲರ್ ಅವರು ಕ್ವಾಂಟಮ್ ಟೆಕ್ನಾಲಜಿ ಅಂತ ಅದನ್ನೆಲ್ಲನೂ ಕ್ರಿಟಿಕಲ್ ಟೆಕ್ನಾಲಜೀಸ್ ಅಂತ ಎಲ್ಲ ಹೇಳ್ತಿದ್ದಾರೆ. ಅದರಲ್ಲಿ 307 ಕ್ರೋರ್ಸ್ವರೆಗೂ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂತ with foreign collaborations. It's a first of it kind. Karnataka ಅಲ್ಲಿ ನಮ್ಮ VTU ಅನ್ನೋದು ಒಂದು ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿ ಆಗಿದೆ. ಯೂನಿವರ್ಸಿಟಿ ಅಂದರೆ ಕ್ವಾಲಿಟಿ ಅಂತ. ಅದೇ ಥರ ಆಗಲೇ ಸ್ಪೀಚಲ್ಲಿ ಹೇಳಿದಾಗೆ ನಮ್ಮ ವೈಸ್ ಚಾನ್ಸಲರ್ ಅವರು ಇವಾಗ ರಿಸಲ್ಟ್ಸು ಎಷ್ಟೋ ಒಂದು ತಿಂಗ್ಳಿಗೆ ಆಗ್ತಾಯಿತ್ತು, ಒನ್ ವೀಕ್ ಆಗಿತ್ತು, ಒನ್ ಡೇ ಆಯಿತು, ಇವಾಗ ಒನ್ ಮಂತ್ ಒನ್ ಅವರಲ್ಲಿ ರಿಸಲ್ಟ್ಸ್ ಡಿಕ್ಲೇರ್ ಆಗ್ತಾಯಿದೆ with digitalisation of the paper valuation ಎಲ್ಲನೂ. ತುಂಬ ಅನ್ಲೆಸ್ ಯೂನಿವರ್ಸಿಟೀಸು ನಮ್ಮ ನ್ಯೂ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಳ್ಳದೆ ಹೋದರೆ ತುಂಬ ಕಷ್ಟ ಆಗುತ್ತೆ. ನಾವು how do we grow in the world market ಅನ್ನೋದನ್ನು ನಾವು ಕಂಪೀಟ್ ಮಾಡದೆ ಹೋದರೆ ಮುಂದಕ್ಕೆ ನಾವು ಇಂಡಿಯಾ ಮುಂದಕ್ಕೆ ಹೋಗೋಕೆ ಕಷ್ಟ ಆಗುತ್ತೆ. But as it is skill what we are learning ನಮ್ಮ ಸ್ಟೂಡೆಂಟ್ಸ್ಗೂ ಅವ್ರ ಜಾಬ್ ಆಸ್ಪಿರೇಷನ್ಸ್ಗೂ ಮ್ಯಾಚ್ ಆಗ್ತಾಯಿಲ್ಲ.
ನಾವು ಎಷ್ಟೋ ಕಲಿತಿರ್ತೀವಿ. ಇಂಜಿನಿಯರಿಂಗ್ ಕ್ಯಾಂಡಿಡೇಟ್ ಇವಾಗ ನಾವು ಟೀಚ್ ಮಾಡೋ ಪ್ರಕಾರ ಅವನು ಹೋಗಿ ಯಾವುದೋ ಒಂದು ಸ್ಕೂಲ್ ಇಟ್ಕೊಳ್ತಾ ಇದ್ದಾನೆ, ಒಬ್ಬ ಹೋಟೆಲ್ ಮ್ಯಾಪ್ ಇಟ್ಕೊಳ್ತಾ ಇದ್ದಾನೆ, ಅಥವಾ ಟ್ರಾನ್ಸ್ಪೋರ್ಟು ಬಿಸ್ನೆಸ್ಸಲ್ಲಿ ಇರ್ತಾನೆ. ಇಂಜಿನಿಯರು ಓದಿರೋದಕ್ಕೂ ಅವನು ವರ್ಕ್ ಮಾಡ್ತಿರೋದಕ್ಕೂ ಅವನ ಎಕ್ಸ್ಪರ್ಟೈಸೇಷನ್, ಅವನು ಕಲ್ತಿರೋ ಸ್ಕಿಲ್ಗೂ ಮ್ಯಾಚ್ ಆಗ್ತಾಯಿಲ್ಲ. ಅದನ್ನು ಮ್ಯಾಚ್ ಮಾಡಬೇಕಾದ್ರೆ we need a quality students ಇರಬೇಕು. ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಹೆಚ್ಚು ಕಡಿಮೆ AICTE, VTU ಕೆಳಗಡೆ ಭಾರಿ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ನಾವೆಲ್ಲ ಫಾಲೋ ಆಗಿ ಇನ್ಫ್ರಾಸ್ಟ್ರಕ್ಚರು, ಫ್ಯಾಕಲ್ಟಿ ಎಲ್ಲ ಡೆವಲಪ್ ಮಾಡಿ ಇರ್ತೀವಿ. ಆದರೆ ನಮಗೆ we are not getting a quality students, very difficult. ಅವರೆಲ್ರಿಗೂ engineering engineering ಅಂತ ಹಾಕಿ ಪೇರೆಂಟ್ಸ್ ಎಲ್ಲನೂ ಫೋರ್ಸ್ಗೆ ಅಡ್ಮಿಟ್ ಮಾಡಿಬಿಡ್ತಾರೆ ಇಂಜಿನಿಯರಿಂಗು. ಎಷ್ಟೋ ಜನ ಫಸ್ಟ್ ಇಯರು, ಸೆಕೆಂಡ್ ಇಯರಲ್ಲಿ ಡ್ರಾಪ್ ಆಗಿಬಿಡ್ತಾರೆ ಅವರೆಲ್ಲನೂ. ಎವ್ರಿ ಕ್ಯಾಂಡಿಡೇಟ್ ಅಡ್ಮಿಟ್ ಆಗಿರೋದು almost about 20 to 25% of the candidates are not getting graduated. ಆ ಬಂದ್ರೂ ಅವ್ರಿಗೆ ಕ್ವಾಲಿಟಿ ಇಲ್ಲ. ಏನೋ ಓದಿದ್ವಿ, ಮಾಡಿದ್ವಿ ಅಷ್ಟೇ ಬಿಟ್ಟರೆ, ಇವಾಗ ಆಗಲೇ ತಾವು VC sir ಹೇಳ್ತಿದ್ರು, ಎಷ್ಟೋ ಜನ ಇಂಟರ್ವ್ಯೂವಲ್ಲಿ ಫೇಲ್ ಆಗ್ತಾಯಿದೆ. 100 ಮೆಂಬರ್ಸ್ ಬಂದರೆ 10 to 15 people only select ಆಗ್ತಾ ಇದ್ದಾರೆ. Why it is there ಅಂದರೆ mismatch of the technology skills, what we have learnt and applicability in the market, job market ಅಂತೀವಿ. ಆ ಜಾಬ್ ಮಾರ್ಕೆಟಲ್ಲಿ ಮ್ಯಾಚ್ ಆಗ್ತಾ ಇಲ್ಲ. ಇವಾಗ ನೋಡಿಕೊಂಡ್ರೆ ಇಂಡಿಯಾದಲ್ಲಿ even we are doing exceedingly well. ಇವಾಗ ಒಂದು ಕಾಲದಲ್ಲಿ ನಮ್ಮ ಇಂಡಿಯಾ ಅಂದರೆ ಎಲ್ಲಿದೆ ಅನ್ನೋದನ್ನು ಯಾರಿಗೂ ಗೊತ್ತಿಲ್ಲ. ಟುಡೇ ನಮ್ಮ Prime Minister of India, they made us to proud that India exist, is the best Prime Minister in the South Asian region. Our new technology ಆಗಲಿ, even a solar energy, we are going for a 1000 gigawatts technology. Even if you see that satellite technology, space technology, sir ಹೇಳಿದ್ದಾರೆ ಆಗಲೇ, ಸ್ಪೇಸ್ ಟೆಕ್ನಾಲಜಿಯಲ್ಲಿ we are investing. Even in the electricity, the quality electricity, the railways, then we have the road transport system, the number of airports in the country, the number of things ನಾವು we are improving ನಾವು. ಈ ಟೈಪ್ ಆಫ್ this thing ಎಷ್ಟೋ ನಮ್ಮ ಜನಕ್ಕೆ ಗೊತ್ತಿಲ್ಲ. Airbus parts been manufactured in Tumakuru, that ಅಷ್ಟು ಮಟ್ಟಕ್ಕೆ ನಾವು ಹೋಗಿದ್ದೀವಿ. ಬಟ್ ಏನಂದರೆ ನಮಗೆ ಏನಾಗ್ತಾಯಿದೆ ಅನ್ನೋದನ್ನ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಮತ್ತು ಟೆಕ್ನಾಲಜಿಯನ್ನು ನಾವು ಅಳವಡಿಸ್ಕೊಂಡು ಸ್ಟೂಡೆಂಟ್ಸು ಆಗಲಿ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸೇ ಆಗಲಿ, ನಾವು ಅದರ ಸ್ಪೀಡಿಗೆ ತಕ್ಕಷ್ಟು ಟೆಕ್ನಾಲಜಿ ತುಂಬ ಫಾಸ್ಟಾಗಿ ಚೇಂಜ್ ಆಗ್ತಾಯಿದೆ. ಆ ಚೇಂಜ್ ಆಗ್ತಾ ಇರೋ ಟೆಕ್ನಾಲಜಿ ಲೆವೆಲ್ಗೆ ನಾವು educational institution should have the capability to catch up that speed. There we are slightly lacking. ಆ ಗ್ಯಾಪನ್ನು ಫಿಲ್ ಮಾಡೋಕ್ಕೆ ನಮ್ಮ VTU ಅನ್ನೋದು ಟೆಕ್ನಿಕಲ್ ಎಜುಕೇಷನಲ್ಲಿ they are trying to do a good job. Especially ನಮ್ಮ Professor Vidyashankar ಅವರು ಬಂದ ಮೇಲೆ ತುಂಬಾ ಚೇಂಜಸ್ ಮಾಡಿದ್ದಾರೆ. ಹಾಗೆ ನಮಗೂ ಅವ್ರನ್ನ ಬ್ಲೆಸ್ ಮಾಡಿ ನಮ್ಮ AMC ಇನ್ಸ್ಟಿಟ್ಯೂಷನ್ಗೂ ಅಟಾನಮಸ್ ಸ್ಟ್ಯಾಟಸನ್ನು ಅವರೇ ಕೊಡಿಸಿರೋದು. Because he used to come earlier also to the college. AMC ಅಂದರೆ ಏನು ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ನಮಗೆ ಅಟಾನಮಸ್ ಸ್ಟ್ಯಾಟಸ್ಸು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ತುಂಬ ಕೃತಜ್ಞತೆಗಳು ಪ್ರೊಫೆಸರ್ ನಿಮಗೆ. ಹಾಗೆ ನಾವು ಮುಂದಕ್ಕೆ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಇವಾಗ ಅಟಾನಮಸ್ಸಲ್ಲಿ ನಮಗೆ ಗ್ಯಾರಂಟಿ ಇರುತ್ತೆ. ಯಾವುದಂದರೆ ಕರಿಕ್ಯುಲಮ್ ನಾವು ಮಾಡ್ಬೋದು, ಟೀಚಿಂಗ್ ಇಂಡಸ್ಟ್ರಿ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಮಾಡ್ಕೋಬೋದು. ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇರೋದ್ರಿಂದ ನಾವು ಸಹ VTU ಅವರು ಏನು ಮಾಡ್ತಾ ಇದ್ದಾರೋ ಅದನ್ನು in support of their efforts ನಮ್ಮ ಇನ್ಸ್ಟಿಟ್ಯೂಷನ್ ಕಡೆಯಿಂದನೂ ಸ್ಟೂಡೆಂಟ್ಸ್ಗೆಲ್ಲ ಬೆನಿಫಿಟ್ ಆಗೋ ಥರ ನಾವು ಖಂಡಿತ ಮಾಡ್ತೀವಿ ಅಂತ ನಿಮ್ಮೆಲ್ರಿಗೂ ಆಶ್ವಾಸನೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
Good morning. Today we are at AMC Engineering College graduation day, 24th graduation day, and ಎಲ್ಲರಿಗೂ ನಮಸ್ಕಾರ. So today we have almost 1,500 students graduating from our UG and PG students, right from CSE, AI and ML, and we have new courses like Aeronautical, CSE, AI and ML, CSE Data Science, as well as our traditional courses like Mechanical, Civil and Triple E, along with MBA, MCA, and as well as PhD holders. So we have more than 1,500 students, as well as in total 3,000 parents coming to our campus today. And our Vice Chancellor, Dr. Vidya Shankar sir, has come to our campus and graced his presence, along with our chairman, Dr. K.R. Paramahamsa. He has blessed our students with a lot of inputs that are going on in VTU. And in the last 2 years, we have also been accredited with NAAC A+, as well as gotten autonomous status recently through sir's blessings. As well as we want to have a very progressive kind of a college, as well as with the kind of things that VTU themselves are coming up, like technology index factors, as well as new quantum computing, AI and ML technologies coming in. We will ensure through their support, give the best of education to our students, as well as ensure in the end they are job providers and not job seekers. And at the same time, we want to have a holistic education for our students with not just focus on academics, but also teach them about human philosophies, psychology, as well as what it is to be human, as well as to live in a campus that is almost like in a forest with a lot of environment. And we are right next to the Bannerghatta National Park, so we know how to respect nature. And we are also glad to say about almost all of our energy being produced in the campus, the electricity is coming from renewable sources like solar energy. So in that, through the blessings of our chairman as well as the VC, we want to bring in more technologies, as well as bring in more things which will benefit the students and parents. Thank you so much.